ಇತ್ತ ನೋಡಿದರೆ ಸಿದ್ಧವಾದ ಸುಸಜ್ಜಿತ ಸಿಸಿ ರಸ್ತೆ, ಅತ್ತ ನೋಡಿದರೆ ಸಿದ್ಧವಾಗುತ್ತಿರೋ ಸಿಸಿ ಚರಂಡಿ ಕಾಮಗಾರಿ, ಇವು ಕಾಣಿಸಿದ್ದು ಚಿಕ್ಕಬಳ್ಳಾಪುರದ ತಿಮ್ಮಕ್ಕ ಬಡಾವಣೆಯಲ್ಲಿ. ಹೊಸದಾಗಿ ನಿರ್ಮಾಣವಾದ ಈ ಬಡಾವಣೆಯಲ್ಲಿ ಅಭಿವೃದ್ಧಿ ಎಂಬ ಹೆಸರನ್ನೇ ಬಡಾವಣೆಯ ಜನತೆ ಕೇಳಿರಲಿಲ್ವಂತೆ. ಆದರೆ ನಾಗರಾಜ್ ಅವರು ಸದಸ್ಯರಾದ ನಂತರ ಬಡಾವಣೆಯನ್ನು ಮಾದರಿಯಾಗಿ ರೂಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದು ವಾರ್ಡಿನ ಜನತೆಯ ಅಭಿಪ್ರಾಯವಾಗಿದೆ. ಇಂದು ಇದೇ ತಿಮ್ಮಕ್ಕ ಬಡಾವಣೆಯಲ್ಲಿ ಚರಂಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಈ ವೇಳೆ ವಾರ್ಡಿನ ನಾಗರಿಕರು ಖುಷಿಯಿಂದಲೇ ಭಾಗವಹಿಸಿದ್ದರು. ಎಂಜಿ ರಸ್ತೆಯಿಂದ ತಿಮ್ಮಕ್ಕ ಬಡಾವಣೆಯ ಕೊನೆಯವರೆಗೂ ನಿರ್ಮಾಣವಾಗುತ್ತಿರುವ ಈ ಚರಂಡಿ ಕಾಮಗಾರಿ ಪೂರ್ಣಗೊಂಡರೆ ಎಷ್ಟೇ ಮಳೆಯಾದರೂ ಬಡಾವಣೆಯ ನಾಗರಿಕರ ಮನೆಗಳಿಗೆ ನೀರು ನುಗ್ಗುವ ಯಾವುದೇ ಆತಂಕ ಇರುವುದಿಲ್ಲ ಎನ್ನುತ್ತಾರೆ ಇಲ್ಲಿನ ಸ್ಥಳೀಯರು. ಅಲ್ಲದೆ ಸಿಸಿ ರಸ್ತೆ ಕಾಮಗಾರಿಗಳು ಈಗಾಗಲೇ ಪೂರ್ಣಗೊಂಡಿದ್ದು ಬಡಾವಣೆ ಇದೀಗ ನಗರಕ್ಕೆ ಮಾದರಿಯಾಗಿ ರೂಪುಗೊಂಡಿದೆ. ಈ ವೇಳೆ ಮಾತನಾಡಿದ ಈ ವಾರ್ಡಿನ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷ ನಾಗರಾಜ್ ಅವರು, ಚಿಕ್ಕಬಳ್ಳಾಪುರದ ಎಲ್ಲ ವಾರ್ಡ್ಗಳಲ್ಲಿಯೂ ಭರದಿಂದ ಕಾಮಗಾರಿಗಳು ನಡೆಯುತ್ತಿವೆ. ಎಲ್ಲ ಸದಸ್ಯರು ತಮ್ಮ ವಾರ್ಡ್ಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವಾಗುತ್ತಿದೆ. ಚಿಕ್ಕಬಳ್ಳಾಪುರ ಸುಂದರ ಹಾಗೂ ಸ್ವಚ್ಛ ನಗರ ಮಾಡಲು ಎಲ್ಲರ ಸಹಕಾರ ಸಿಗುತ್ತಿದೆ. ಚುನಾವಣೆ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ತಿಮ್ಮಕ್ಕ ಬಡಾವಣೆಯಲ್ಲಿ ಚರಂಡಿ ಕಾಮಗಾರಿ ನಡೆಯುತ್ತಿದೆ. ಈಗಾಗಲೇ ಸಿಸಿ ರಸ್ತೆಗಳು, ಚರಂಡಿಗಳು, ಬೀದಿ ದೀಪಗಳ ಸಮಸ್ಯೆ ಪರಿಹರಿಸಲಾಗಿದೆ ಎಂದರು.
ಚಿಕ್ಕಬಳ್ಳಾಪುರದ 31 ವಾರ್ಡಲ್ಲಿ ಅಭಿವೃದ್ಧಿ ಪರ್ವ ನಿರಂತರವಾಗಿ ಕೆಲಸಗಳು ನಡೀತಾ ಇದೆ. ನಾಗರಿಕರು ಚುನಾವಣೆ ಪೂರ್ವದಲ್ಲಿ ಎಲೆಕ್ಟೆಡ್ ಆಗುವಂಥ ಬಾಡಿ ಕೌನ್ಸಿಲರ್ಸ್ ಏನು ಮಾತು ಕೊಟ್ಟಿರ್ತಾರೆ ಅದರಂತೆ ಪ್ರತಿ ಒಂದು ವಾರ್ಡಲ್ಲೂ ಕೂಡ 31 ನಗರಸಭಾ ಸದಸ್ಯರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ, ಮೂಲಭೂತ ಸೌಕರ್ಯಗಳ ಕಾಮಗಾರಿ, ಎಲ್ಲಿ ಸಮಸ್ಯೆ ಹೇಳ್ತಾರೋ ಅಲ್ಲಿ ಸ್ಪಂದಿಸುವಂಥ ಕೆಲಸ ಆಗಿ ಕೆಲಸಗಳಾಗ್ತಾ ಇದೆ. ಅದೇ ರೀತಿ ಚಿಕ್ಕಬಳ್ಳಾಪುರ ನಗರದಲ್ಲಿ ನಾಗರಿಕರು ಕೂಡ ಸಹಕರಿಸ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಸ್ವಚ್ಛ ನಗರ ಆಗಬೇಕು, ಸುಂದರ ನಗರ ಆಗಬೇಕು. ಇದು ಇವತ್ತು ಪ್ರವಾಸಿ ತಾಣ ಆಗಿ ಬೆಳೀತಾ ಇದೆ. ಆದ್ದರಿಂದ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಯೊಬ್ಬರು ಕೂಡ ಸಹಕರಿಸ್ತಾ ಇರೋದ್ರಿಂದ ನಾವು ಯಶಸ್ಸು ಕಾಣಲಿಕ್ಕೆ ಅನುವಾಗಿದೆ. ಅದೇ ರೀತಿ ನಮ್ಮ ತಿಮ್ಮಪ್ಪ ಬಡಾವಣೆಯಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದ್ವಿ ಅದು ಪ್ರತಿ ಕ್ಷಣ ನೆನಪಾಗ್ತಾ ಇರುತ್ತೆ. ಅದರಿಂದ ಏನು ರಸ್ತೆಗಳು ಮತ್ತು ಚರಂಡಿಗಳು, ಮೂಲಭೂತ ಸೌಕರ್ಯಗಳ ಬಗ್ಗೆ, ಅದೇ ರೀತಿ ವಾಟರ್ ಪ್ರಾಬ್ಲಮ್ ಇತ್ತು, ಲೈಟ್ಸ್ ಪ್ರಾಬ್ಲಮ್ ಇತ್ತು, ಪ್ರತಿಯೊಂದು ಕೂಡ ಹೆಚ್ಚು ಸಮಯ ಅದರಿಗೆ ಕೊಟ್ಟು ಕೂಡ ಈ ದಿನ ರಸ್ತೆಗಳು ಮತ್ತು ಇದು ಚರಂಡಿ ಕಾಮಗಾರಿಗಳು, ಅದೇ ರೀತಿ ಮೊನ್ನೆ ತಾನೇ ಒಂದು ಕೊಳವೆ ಬಾವಿ ಸಕ್ಸಸ್ ಆಗಿದೆ. ಇನ್ನೇನು ವಾರದಲ್ಲಿ ಎಲ್ಲ ಮನೆಗಳಿಗೂ ನೀರು ತಲುಪಿಸುವಂಥ ಕೆಲಸ ಆಗುತ್ತೆ. ನಿಜವಾಗ್ಲೂ ಪ್ರತಿಯೊಂದು ಕೆಲಸ ಹೇಳಿರೋಂಥ ಕೆಲಸ ನಾವು ಮಾಡಿಸಿದಾಗ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಈ ಬಡಾವಣೆಗೆ ಈಗಾಗಲೇ ಕೊಳವೆ ಬಾವಿಯೊಂದನ್ನು ಕೊರೆಸಲಾಗಿದೆ. ನೀರು ಉತ್ತಮವಾಗಿ ಸಿಕ್ಕಿದ್ದು ಮುಂದಿನ ಒಂದು ವಾರದಲ್ಲಿ ಸಂಪರ್ಕ ಕಲ್ಪಿಸಲಾಗುವುದು. ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಎಲ್ಲಾ ಭರವಸೆಗಳನ್ನು ಈಡೇರಿಸಲಾಗುತ್ತಿದೆ. ಕೆಲಸ ಮಾಡಿದವರನ್ನು ಜನ ಮತ್ತೆ ಆಯ್ಕೆ ಮಾಡಲಿದ್ದಾರೆ. ಕೆಲಸ ಮಾಡದಿದ್ದರೆ ಯಾರೂ ಸಹಕಾರ ನೀಡಲ್ಲ ಎಂಬುದು ಸತ್ಯ. ಆದರೆ ಚುನಾವಣೆ ಪೂರ್ವದಲ್ಲಿ ಮಾತು ಕೊಟ್ಟು ಮರೆಯುವ ರಾಜಕಾರಣಿ ನಾನಲ್ಲ. ಕೊಟ್ಟ ಮಾತಿನಂತೆ ಎಲ್ಲಾ ಭರವಸೆ ಈಡೇರಿಸುವುದಾಗಿ ಹೇಳಿದರು. ತಿಮ್ಮಕ್ಕ ಬಡಾವಣೆಯ ನಿವಾಸಿ ಮಧು ಮಾತನಾಡಿ, ರಾತ್ರಿ ವೇಳೆ ಈ ಬಡಾವಣೆಯಲ್ಲಿ ಸಂಚರಿಸಲೇ ಹೆದರುವ ಸ್ಥಿತಿ ಈ ಹಿಂದೆ ಇತ್ತು. ಆಗಿನ ಶಾಸಕರು ಸಚಿವರು ಆಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಸಹಕಾರದಿಂದ ವಾರ್ಡಿನ ಸದಸ್ಯ ನಾಗರಾಜ್ ಅವರು ಮೂಲ ಬಡಾವಣೆಗೆ ಅಗತ್ಯವಿರುವ ಎಲ್ಲ ಸೌಕರ್ಯ ಒದಗಿಸಿದ್ದಾರೆ. 99% ಕೆಲಸಗಳು ಬಡಾವಣೆಯಲ್ಲಿ ಮುಗಿದಿದೆ. ಹಾಗಾಗಿ ಅಂತಹ ಸದಸ್ಯರು ಸಿಕ್ಕಿರುವುದು ಈ ವಾರ್ಡಿನ ಜನತೆಯ ಪಾಲಿಗೆ ವರದಾನವಾಗಿದೆ. ನಾಗರಾಜ್ ಅವರು ವಾರ್ಡಿಗೆ ಮಾತ್ರ ಸೀಮಿತವಾಗದೆ ಇಡೀ ನಗರದಾದ್ಯಂತ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂದರು.
ನನ್ನ ಹೆಸರು ಮಧು ಅಂತ, ಚಿಕ್ಕಬಳ್ಳಾಪುರದ 5ನೇ ವಾರ್ಡಿನ ನಿವಾಸಿ. ಮೊದಲು ಈ ವಾರ್ಡ್ನಲ್ಲಿ ರಾತ್ರಿ 8 ಗಂಟೆ ಆಯ್ತಂದರೆ ಓಡಾಡೋದಕ್ಕೆ ಭಯ ಆಗ್ತಾಯಿತ್ತು. ಅದಾದ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಆಗಿನ ಶಾಸಕರು ಹಾಗೂ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿವೃದ್ಧಿ ಹರಿಕಾರ ಅಂತೇಳಿ ಅವರು ಕ್ಷೇತ್ರಾದ್ಯಂತ ಹೆಂಗೆ ಹೆಸರು ಮಾಡಿದ್ರು, ಹಂಗೆ ನಮ್ಮ ಚಿಕ್ಕಬಳ್ಳಾಪುರದ 5ನೇ ವಾರ್ಡಿನಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಜನಗಳಿಗೆ ಏನೇನು ಅನುಕೂಲ ಆಗಬೇಕು ಅದನ್ನೆಲ್ಲ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನಗರಸಭಾ ಸದಸ್ಯರು ಹಾಗೂ ಉಪಾಧ್ಯಕ್ಷರು, ಚಿಕ್ಕಬಳ್ಳಾಪುರ ನಗರಸಭೆ ಉಪಾಧ್ಯಕ್ಷರಾದ ಜೆ ನಾಗರಾಜ್ರವ್ರಿಗೆ ನಮ್ಮ ವಾರ್ಡಿನ ಜನತೆಯ ಪರವಾಗಿ ಮೊದಲು ಕೃತಜ್ಞತೆಗಳು ಹೇಳ್ತೇವೆ. ಒಳ್ಳೆ ನೀರಿನ ಬೋರ್ವೆಲ್ಗಳಾಗಲಿ, ಒಂದು ಲೈಟಿಂಗ್ ಆಗಲಿ, ಈಗ ಮೋರಿಗಳು ಎಲ್ಲನೂ ಮಾಡಿದ್ದಾರೆ. ನಮ್ಮ ವಾರ್ಡ್ನಲ್ಲಿ ಒಂದು 99 ಭಾಗ ಎಲ್ಲ ಸಂಪೂರ್ಣವಾಗಿ ಕೆಲಸಗಳು ಮುಗಿದಿದೆ. ಮುಂದಿನ ಬರ್ತಕ್ಕಂಥ ಇನ್ನೇನು 2 ತಿಂಗಳಿಗೆ ನಗರಸಭೆ ಚುನಾವಣೆ ಬರ್ತದೆ. ನಮ್ಮ ವಾರ್ಡ್ನಲ್ಲಿ ಮತ್ತೇನು ಅವರೇನೆ ಇಲ್ಲಿ ಜೈಬೇರಿ ಬರ್ಸ್ತಾರೆ. ಜೈಬೇರಿ ನಾವೆಲ್ಲ ಅವ್ರೊಟ್ಟಿಗೆ ಇರ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ಅವರು ಬರೀ ಒಂದು ವಾರ್ಡಿಗೆ ಸೀಮಿತವಾಗಿ ನಗರಸಭೆ ಉಪಾಧ್ಯಕ್ಷರಾಗಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಾಗ್ತಾ ಇದೆ, ವಾರ್ಡ್ಗಳೆಲ್ಲ 31 ವಾರ್ಡ್ಗಳಲ್ಲೂ ಅವರು ಹೋರಾಡಿ ಸುಮಾರು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಆಶ್ರಯ ಕಮಿಟಿ ಅನ್ಶಿವಮ್ನವ್ರು ಕೊಟ್ಟಿರ್ತಕ್ಕಂಥ ಸೈಟ್ಗಳ ವಿಚಾರದಲ್ಲಿ ಅಲ್ಲಿ ರಸ್ತೆಗಳಿರಲಿಲ್ಲ, ಮೂಲಭೂತ ಸೌಕರ್ಯಗಳಿರಲಿಲ್ಲ. ಅಲ್ಲಿನ ಕೂಲಿ ಕಾರ್ಮಿಕರಿಗೆ ಅಲ್ಲಿ ಹಂಚಿರ್ತಕ್ಕಂಥ ಬಡಬಗ್ಗರಿಗೆ ಹಂಚಿರುವಂಥ ಸೈಟ್ಗಳಲ್ಲಿ ಹೋಗಿ ಅವರು ಜೆ ನಾಗರಾಜ್ ಅವರು ಅವರಿಗೆಲ್ಲ ಮೂಲಭೂತ ಸೌಕರ್ಯಗಳು ಕೊಡಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತೇಳಿ ಈ ವಾರ್ಡಿನ ಜನತೆ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ.
ನಾಗರಾಜ್ ಅವರು ಸದಸ್ಯರಾದ ನಂತರ ವಾರ್ಡಿನ ಅಭಿವೃದ್ಧಿ ಉತ್ತುಂಗದಲ್ಲಿದೆ. ಮೂಲ ಸೌಕರ್ಯಗಳ ಕೊರತೆ ಇಲ್ಲದಂತೆ ನಡೆದುಕೊಳ್ಳುತ್ತಿದ್ದಾರೆ. ಸಿಸಿ ರಸ್ತೆ, ಕುಡಿಯುವ ನೀರು, ಚರಂಡಿ, ಬೀದಿ ದೀಪಗಳ ಅಳವಡಿಕೆ ಸೇರಿದಂತೆ ಎಲ್ಲಾ ರೀತಿಯ ಅಭಿವೃದ್ಧಿ ಕಾಣುತ್ತಿದೆ. ಯುಜಿಡಿ ಸಮಸ್ಯೆ ಎದುರಾಗದಂತೆ ಎಚ್ಚರ ವಹಿಸುತ್ತಿದ್ದಾರೆ. ಒಟ್ಟಿನಲ್ಲಿ ತಿಮ್ಮಕ್ಕ ಬಡಾವಣೆಯಲ್ಲಿ ಎಲ್ಲಾ ಸಮಸ್ಯೆಗಳ ಪರಿಹಾರವಾಗಿದೆ ಎಂದರು. News bureau, CTV news, Chikkaballapur.